ಅರ್ಪಿಸ್ತಾ ಇವತ್ತು ವಿಶೇಷವಾಗಿ ನಮ್ಮ ಸಿನಿಮಾದ ಮತ್ತೊಂದು ಗೀತೆಯನ್ನ ಬಿಡುಗಡೆಗೊಳಿಸ್ತಾ ಇದೀವಿ, 6ನೇ ಗೀತೆ. ಸೊ ಈ ಗೀತೆಯನ್ನ ಬಿಡುಗಡೆಗೊಳಿಸಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮ್ಮ ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವರಲ್ಲಿ, ಹಾಗೆ ರಂಗಾಯಣ ರಘು ಸರ್ ಅವರು. ಸೊ ಸಾಂಗ್ ರಿಲೀಸ್ ಅಂತ ಹೇಳಿದ್ರೆ ಪ್ಲೇ ಮಾಡ್ತೀವಿ ಸರ್. ಸೊ ನಾವೆಲ್ಲರೂ ಕುತ್ಕೊಂಡು ಗೀತೆಯನ್ನ ನೋಡೋಣ. ಹಾಗೆ ಪ್ರೊಡ್ಯೂಸರ್ ಸರ್ ಕೂಡ ಜಾಯಿನ್ ಆಗ್ಬೇಕು ಸರ್. ಗೀತೆಯನ್ನ ರಚಿಸಿರೋರು ನಮ್ಮ ಜಯಂತ್ ಕಾಯ್ಕಿಣಿ ಸರ್ ಅವರು, ಸಂಗೀತ ನಿರ್ದೇಶಕರು arjun janya ಅವರು, ಹಾಗೆ ಗೀತೆಯ ಧ್ವನಿಯಾಗಿದ್ದಾರೆ ನಮ್ಮ ಪೃಥ್ವಿ ಭಟ್ ಅವರು. ಪೃಥ್ವಿ ಕೂಡ ಇಲ್ಲಿದ್ದಾರೆ. ಅಂಡ್ ಜೊತೆಗೆ ಕಾಡದೆ ಹೇಗಿರಲಿ ಸಾಂಗ್ ರಿಲೀಸ್ ಅಂತ ನೀವು ಮೂವರು ಹೇಳಿದ್ರೆ ಸಾಂಗ್ ನೋಡೋಣ.
ಕರೆಕ್ಟಾಗಿ ಹೇಳಮ್ಮ. ಅಲ್ಲ, ಇವಾಗ ಕೇಸ್ ಹಾಕ್ತೀನಿ ಅಂತ ಕರೆಕ್ಟಾಗಿ ಹೇಳು ಆಮೇಲೆ.
ಸಂಗೀತ ನಿರ್ದೇಶಕರು arjun janya ಅವರು, ಗೀತೆಯನ್ನ ರಚಿಸಿರೋರು ನಮ್ಮ ಜಯಂತ್ ಕಾಯ್ಕಿಣಿ ಅವರು, ಈಗ ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೊಡ್ಯೂಸರ್ ಶಶಿಕುಮಾರ್ ಸರ್ ಅವರು, ರಂಗಾಯಣ ರಘು ಸರ್ ಅವರು. ಓಕೆನಾ ಸರ್? ಓಕೆನಾ ಸರ್?
ಅಪ್ಪ, ಕೇಸ್ ಇವ್ರ ಮೇಲೆ ಹಾಕಲ್ಲ, ನನ್ನ ಮೇಲಿಲ್ಲ. ನನಗೆ ಗೊತ್ತಿಲ್ಲ ಅಣ್ಣ, ನಾವು ಯಾರು ಸೇಫ್ ಎಲ್ಲರೂ ಅಲ್ವಣ? 1 2 3 ಕಾಡದೆ ಹೇಗಿರಲಿ Song release.
ಕಾಡದೆ ಹೇಗಿರಲಿ.
ಹೆಸರನ್ನ ಅವ್ರು ಹೇಳ್ಬಿಟ್ಟಿದ್ದಾರೆ.
ಓಕೆ.